ಕುಡುಕ ಅಡಿಸಿ ಮಕ್ಕಳು ಇದು. ನಾನೇ ಕುಡ್ದೀನಿ ಅಂತ ಹೇಳ್ತಾರೆ, ನಾ ಇಟ್ಟೆ ಕುಡ್ದೀನಿ ಕುಡಿಯೋದೆ. ಅಡಿಸಿ ಮಕ್ಕಳು ಇದು. ಊಟಕ್ಕೆ ಮಾಡಿ ಏನ? ಏ ಊಟಕ್ಕೆ ಮಾಡಿ.
ಊಟಕ್ಕೆ ರೀ ಒಂದು ಐದು ನಿಮಿಷ ರೀ.
ಹಾ, ಸಣ್ಣ ಹುಡುಗಿಗೆ ಏನು ಜೋಕಾಲಿ ಆಡೋಕೆ?
ಅಯ್ಯ ರೀ, ಹಂಗೆ ಹೊಡ್ಯಾಕ ಹೋಗ್ಬೇಡ್ರಿ. ಜೋಕಾಲಿ ಆಡಕ್ಕೆ ಎಷ್ಟು ಮಜಾ ಬರ್ತದೆ ಏನು ಗೊತ್ತೇನ್ರಿ ನಿಮ್ಗೆ? ನಿಮ್ಗೆ ಗೊತ್ತಿಲ್ರಿ ಅದು ಮಜಾ
ಏ ಏ ಇರಿ, ಊಟಕ್ಕೆ ಮಾಡಿ ಏನ?
ರೀ. ನೀವು ಹೊಡ್ಯಾಕ ಹೋಗ್ಬೇಡ್ರಿ ನೋಡ್ರಿ. ಮತ್ತೆ ನಾ ಜೋಕಾಲಿ ಆಡಕ್ಕೆ ಸುಮ್ ಹೋಗ್ರಿ ಕಡೆ ಒಳಗೆ. ಸರಿ ರೀ, ಮತ್ತೆ ಬಡಿತಂದ್ರೆ ಹೋಗಿ ಸಿಗದ ಅಂಗಡಿದಾಗ ಬಿದ್ದಿರಿ. ಸರಿ ಕಡೆ.
ಹಾ, ನಾ ಕುಡ್ದಿಲ್ಲ, ಇಟ್ಟೆ ಕುಡ್ದೀನಿ.
ಗೊತ್ತೈತ ನನ್ಗೆ ಯಾಕೆ ಹೇಳಕತ್ತಿ ನೀ? ಎಂತ ಓದಿನ ನನಗೆ ಗೊತ್ತಿತ್ತು. ಹೋಗಿ ಕಡೆ ಸುಮ್ ಸರಿತಿ ಇಲ್ಲ.
ಊಟಕ್ಕೆ ಹಾಕ್ಬಾ. ಸಣ್ಣ ಹುಡುಗ ಏನ?
ಹೌದು, ನಾ ಸಣ್ಣ ಹುಡುಗಿ ನೋಡು.
ಏ ಏ ನಿನ್ನ ಅವ್ನು ಲುಂಗಿ ಲುಂಗಿ ಬೀಸ್ತದ.
ಏ ಒಳಗೆ ಹೋಗ್ರಿ ಸುಮ್ಮ.
ಏ ನಾಗರ ಪಂಚಮಿ ಯಾವಾಗ ಆಯ್ತು? ನಿನ್ ಜೋಕಾಲಿ ಆಡ್ತೇನೆ, ಲುಂಗಿ ಬಿಚ್ತಿಲ್ಲಿ ಮಾನ ಮರ್ಯಾದೆ ಏನಂದ?
ಅಯ್ಯ, ಇಲ್ಲಿ ಯಾರದಾರ? ನಾನು ಹೋಗ್ಬೇಕಂತ ನಡ್ರಿ ಒಳಗೆ ತೆಗಿ.
ಊಟ ಹಾಕ್ಬಾ.
ಆಗೋಲ್ಲ ನನಗೆ ಮತ್ತೆ.
ಹಾ ಹೊಡಿತೀನಿ
ನಾನು ಜೋಕಾಲಿ ಆಡೋ ಮೂಡ್. ಏನ್ ಹೊಡಿತೇನಿ ರೀ ನೀವು? ಮತ್ತೆ ಮಾತ್ ಮಾತಿ ಹೊಡಿತೀನಿ ಅನ್ನಕ್ ಹೋಗ್ಬೇಡ ನೋಡ್ರಿ. ಒಳಗ್ ಹೋಗ್ರಿ ಸುಮ್ಮ.
ಹೊಡಿತೀನಿ. ಹೇ ಊಟ ಹಾಕ್ಬಾ, ಊಟ ಹಾಕ್ಬಾ.
ರೀ, ನಾನು ಐದು ನಿಮಿಷ
ಅವರೆಲ್ಲರೂ ದೋಸ್ತರು ಎಲ್ಲ ಕುಡ್ದೀನಿ ಅನ್ನತ್ತಾರ, ನಾ ಇಟ್ಟೆ ಕುಡ್ದೀನಿ ಇಟ್ಟೆ.
ಮತ್
ಮತ್ತೆ ಏ ಹಡ ಬಾ, ಊಟ ಹಾಕ್ಬಾ.
ಕುಡ್ದಿ ಇಲ್ಲ ಈಗ ನೀನ? ಒಳಗ್ ಹೋಗ್ರಿ, ಬರ್ತೀನಿ ಹೋಗ್ರಿ ನೀವು ಒಳಗಾರ ಹೋಗ್ರಿ, ಬಂದೆ ನಾನು. ರೀ ನೋಡ್ರಿ ಇಲ್ಲಿ, ನಾ ಹೋಗ್ತೇನ್ರಿ. ನೀವ್ ಯಾಕ ಉಂಡಿ ಡಬ್ಬೆ ಕೈ ಹಾಕಿರಿ?
ಏಯ್ ನಾ ಹಾಕಿಲ್ಲ.
ಮತ್ತೇನ ನಿನ್ ಭೂತ ಹಾಕಿದಾರ? ಏ ನಿನ್ ನಿನ್ನ ಬರಬಾರ್ದು ಬರ್ಲಿ, ನಿನ್ ನಿನ್ ಹೋಗೋದ್ರ ಹೊತ್ಕೊಂಡ್ ಹೋಗ್ಲಿ. ನೀನ್ ನಾಲ್ಕು ಮಂದಿ ಬಿಟ್ಟು ಎಂಟು ಮಂದಿ ಅಲ್ರಿ. ಆ ಉಂಡಿ ಡಬ್ಬೆ ನೀವ್ ಯಾಕೆ ಕೈ ಹಾಕಿರಿ?
ಏ ನಾ ಹಾಕಿಲ್ಲ, ಹಾಕಿಲ್ಲ.
ನೀವ್ ಹಾಕಿರಿ, ಮತ್ತೆ ಯಾರು ಹಾಕ್ತಾರು?
ಏ ಯಾರಕ್ಕರ ನಾ ಹಾಕಿಲ್ಲ.
ನೀನ ಹಾಕಿದ್ಯೋ ನಿನ್ನ ಮತ್
ಏ ಬ್ಯಾಗ್ ಬಂದಿತ್ತು ನೋಡು ಮನೆ ಬ್ಯಾಕ.
ಬೆಕ್ ಬಂದ್ರ ಅದು ಉಂಡಿರೋ ಡಬ್ಬಿ ಕೈ ಹಾಕ್ತೈತಿ. ನೀ ಉಂಡಿ ಒಳಗ ನಾ ರೊಕ್ಕ ಇಟ್ಟಿ ಡಬ್ಬಿಗೆ ಹೆಂಗ್ ಕೈ ಹಾಕಿರಿ ಬರಬ್ಬರ?
ಏ ನಾ ಹಾಕಿಲ್ಲ.
ನಾ ಅಪ್ಪಿ ತಪ್ಪಿ ಏನೋ ಕಣ್ಣು ಮುಚ್ಚ
ಏ ನಾ ಹಾಕಿಲ್ಲ.
ಅದ್ರ ಇರು ಎರಡ ನೂರು ರೂಪಾಯಿ ಇದ್ದು ಮತ್ತ ಅದ್ರ ನೂರ ರೂಪಾಯಿ ಅನ್ಸತ್ತಾವ, ಇನ್ನೂರು ರೂಪಾಯಿ ಅಲ್ಲೋದು.
ಏ ಬ್ಯಾಗ್ ಹಾಕೊಂಡು ಹೋಗಿರ್ಬೇಕು ನೋಡು. ನಾ ಹೋಗ್ತೀನಿ, ಕುಡಿಯಾಕ ಹೋಗ್ತೀನಿ.
ರೀ ರೀ ಬರ್ರಿ ಇಲ್ಲಿ. ಅಯ್ಯೋ, ನೀನು ಬರಬಾರ್ದು ಬರ್ಲಿ, ನೀನು ಬಿಡ್ತಾನ ಅನ್ಕೊಂಡೆ ನೋಡಂತ ತಡಿ.
ಊರಿಗೆ ನಾನು ರಾಜನ.
ಅಯ್ಯ ರೀ, ಇಲ್ಲಿ ಬರ್ರಿ ಇಲ್ಲಿ. ನಾನು ರೊಕ್ಕ ಕೊಟ್ಟು ಹೋಗ್ಬರ್ರಿ ಮೊದಲು.
ಏ ಮನೆಗೆ ಬರಲ್ಲ. ಏ
ನೀವು ಉಂಡಿ ಡಬ್ಬಿಗೆ ರೊಕ್ಕ ಕೊಡ್ರಿ ನಾನು ನೂರು ರೂಪಾಯಿ.
ಏ ಮನೆಗೆ ಬರಲ್ಲ.
ಅಯ್ಯೋ, ನಿನ್ನ ನೀ ರೊಕ್ಕ ಕೊಡ್ತೀನಿ ಹೇಳೀಗ.
ಏ ಮನೆಗೆ ಬರಲ್ಲ.
ಬಿದ್ಕ ನೆಗದ್ ಹೋಗಿದ್ದಿ. ಇಲ್ಲಿ ಕೇಳ್ಯಾರ ಕೇಳ್ರಿ ಇಲ್ಲಿ. ನೀವು ಮೊದಲು ನನ್ನ ರೊಕ್ಕ ಕೊಡ್ರಿ. ನೂರು ರೂಪಾಯಿ ತಗೊಂಡ್ರಿ, ನೂರು ರೂಪಾಯಿ ಕೊಡ್ತೀರಿಲ್ರಿ ಈಗ?
ಏ ನಾ ಬರಲ್ಲ ಮನೆಗೆ.
ಕೊಡ್ತೀರಿಲ್ಲ? ನೀ ಬರಕ್ ಹೋಗ್ಬೇಡ, ರೊಕ್ಕ ಕೊಡ್ ನನಗ.
ಏ ಮನೆಗೆ ಬರಲ್ಲ.
ಕೊಡ್ತೀರಿಲ್ಲ?
ಕೊಡ್ರಿ ರೊಕ್ಕ ಕೊಡ್ರಿ ನನಗ.
ಏ ಮನಿಗೆ ಬರ್ರ,
ರೊಕ್ಕ ಕೊಡ್ರಿ.
ನನಗೆ ಹುಡುಕಿ ರೋಡ್ದಾಗ.
ಇಲ್ರಿ ರೀ ಇಲ್ಲಿ ನೋಡ್ರಿ, ರೊಕ್ಕ ಕೊಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ.
ಹಾ ಮನಿಗೆ ಹೋಗ, ಹೋಗ ಮನಿಗೆ.
ಏ ನನಗ ಹೊಡಿತೀನಿ ನೀನು? ನಡು ಬೀಜ ನಿಂದ್ರಿಸ್ಕಾರ ಎಂತಿ ಹೊಡಿತಿ. ಬಾ ಬಾರು ನನ್ ಶೂರ, ನೀ ಹೆಂಗ್ ಬರ್ತೀನಿ ನೋಡ್ತೀನಿ ಬಾ.
ಏ ಲುಂಗಿ, ಏ
ಬಾ ಬಾ, ಲುಂಗಿ ಬಿಟ್ಕಾರ ಹೊಂಟಿಯೇ?
ಲುಂಗಿ ಕಸ್ಕೊಂಡತ್ತೆ.
ಹಾ ಮತ್ತ ನಾನು ರೊಕ್ಕ ಕೊಡ್ ಮೊದಲು ನೀನು. ನಾನು ನಿನಗೆ ಹೊಡೆಯಂಗಿಲ್ಲ, ನಿನಗೆ ಏನು ಮಾಡಂಗಿಲ್ಲ.
ರೊಕ್ಕ ತಗೊಂಡಿಲ್ಲ, ಆ ಬೆಕ್ ಬಂದದ ಕಿಟಕಿಯಂದು.
ಕಿಟಕಿಯಾಗಿನ್ ಬೇಕಾ ರೊಕ್ಕ ತಗೊಂಡ್ ಹೋಗತ್ತೇನ? ನಿನ್ನ ಮಾರ್ಯಾಗ ಮಣ್ಣು ಹಾಕ್ಲಿ ಕುರಿ ನನ್ನ ಪಾಂಟ್ಯ. ಇದನ್ನ ಇದನ್ನ ಮಾಡತಿ, ಇದನ್ನ ಮಾಡತಿ, ಇದು ಇದನ್ನ ಮಾಡತಿ, ಇದನ್ನ ಮಾಡಕತ್ತೀನಿ.
ಹೂವ.
ರೊಕ್ಕ ಕೊಡ್ತೀನಿ ಈಗ ನಾನು.
ಏ ನಾ ತಗೊಂಡಿಲ್ಲ, ಏ ನಾ ತಗೊಂಡಿಲ್ಲ, ಹೊಡ್ಯಾಕ ಬೇಡ.
ನಾನು ರೊಕ್ಕ ಕೊಡ್ತೀನಿ ಈಗ. ನಮ್ಮ ತೋರ್ ಮನೆಯವ್ರು ಕೊಟ್ಟಿದ್ದೈತದ ಐದ್ನೂರು ರೂಪಾಯಿದಾಗ ಎಲ್ಲ ಮುನ್ನೂರು ರೂಪಾಯಿ ನೀ ಹೆಣಕ ಬಡ್ಕೊಂಡಿ. ಇರೋದು ಎರಡು ರೂಪಾಯಿ ಇದ್ರ ಅದ್ರ ನೂರು ರೂಪಾಯಿ.
ಹೊಡಿಬೇಡ.
ಏನೇವ ಎಟ್ ಜಗಾಡ್ತಿರ್ಲ ಬಾಜು ಮನ್ಯಾಗ? ಏನ್ ಇರ್ಬೇಕೇನ್ ಇರ್ಬಾರ್ದ? ಒಂದ್ ಜರ ನಿದ್ದಿಲ್ಲ ಏನಿಲ್ಲ, ಹುಡುಗರು ಓದ್ಕೋಬೋದು. ಎಟ್ ಕಿರಿಕಿರಿ ಅವ ನಿಮ್ದು? ಏ ಜಗಾಡಕತ್ತೀರಿ ಏನ್ ಇಬ್ರು? ಯಾ ನಮ್ನಿ ಹೊಡೆದಾಡಕತ್ತೀರಲ್ಲ?
ಇಲ್ಲ ಹೇಳ್ರಿ, ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಹಂಗ ಮಾತಾಡತಿದ್ವಲ್ರಿ ನಾವು. ಏ ನಡಿ ಒಳಗ್ ನಡಿ. ಹಾ ಬರ್ತೀನಿ ನೋಡ್ರಿ.
ಏನಿವ ಇವ್ರ ಕಾಲ ಸಾಕಾಗ್ಯದ ನೋಡಿ, ದಿನಾ ಹೊತ್ತಟ್ರಿ ಹಿಂಗೆ ಮಾಡ್ತಾವು, ಮತ್ತೆ ಏನಿಲ್ಲತ್ತ ಕಡೆ.
ತೋಯ್ತಾನೆ ಇಲ್ಲೇ ಕುಂದ್ರ, ಎಲ್ಲಿ ಹೊರಗೆ ಹೋಗ್ಕೋಬೇಡ.
ಆಯ್ತು
ಏ ಯಪ್ಪ, ನಂಗೆ ರೊಕ್ಕ ಕೊಡು.
ಹಡ್ಸಿ ಮಗನೇ, ಇದ್ದು ಎಲ್ಲ ರೊಕ್ಕ ನಿಮ್ಮ ಅವ್ವ ಎಲ್ಲ ಕಸ್ಕೊಂಡ್ ಹೋಗ್ಯಾಳ, ನನ್ನ ಬಲ್ಲಿ ಎಲ್ಲ ಬರ್ತಾವ ರೊಕ್ಕ.
ಏ ನಂಗೆ ಕೊಡ್ಬೇಕಪ್ಪ ಈಗ.
ಏ ದಾರು ಕುಡಿಯಕ ರೊಕ್ಕ ಇಲ್ಲ ಹಡ್ಸಿ ಮಗನ.
ನೀ ನೀ ಕುಡ್ದು ಬಂದಿಲ್ಲ ಈಗ ಮತ್ತ?
ಇಟ್ಟೆ ಕುಡ್ದೇನಿ,
ಇಟ್ಟೆ ಕುಡಿಲಿ ಒಟ್ಟ, ಇಟ್ಟು ಕುಡಿಲಿ ಒಟ್ಟ, ಕುಡ್ದು ಬಂದಿಲ್ಲ?
ಊರಾಗ ಎಲ್ಲ ಕುಡ್ದಿನಿ ಕುಡ್ದಿನಿ ಅನ್ನತ್ತಾರ, ಇಟ್ಟೆ ಕುಡ್ದಿನ ಕುಡಿ,
ಇಟ್ಟೆಲ್ ಕುಡಿತಿ, ಇಟ್ಟು ಇಟ್ಟು ಕುಡ್ದು ಬಂದಿರ್ತಿ.
ಇಟ್ಟೆ ಕುಡ್ದಿನ, ಈಗ ನನ್ನ ಕಡೆ ರೊಕ್ಕಿಲ್ಲ.
ಏ ನಂಗೆ ಕೊಡ್ಬೇಕಪ್ಪ ಈಗ, ಕೊಡು ಮಟ್ಟ ಹೋಗಲ್ಲ ಮತ್ತೆ ಈಗ.
ಏ ಕುಡ್ಸನ್ ಸೈತ್ ನೋಡ್ಲಿ, ಹೋಗ್ ಕಡೆ ಕೂಡು ಇಲ್ಲೇ
ಯಪ್ಪ ಕೊಡ್ ನೀನು, ನಂಗೆ ಆಗುದಿಲ್ಲ ಈಗ. ಯಪ್ಪ ಹೊಡಿಬಾಡ್ನ್ಯಾ.
ಸುಮ್ ಕೂಡು ಹಡ್ಸಿ ಮಗನ, ಸುಮ್ ಕೂಡು.
ನಮ್ಮ ದೋಸ್ತರೆಲ್ಲ ಐದೈದು ನೂರು ರೂಪಾಯಿ ಅದ ಅವ್ರ ಕಡೆ.
ಏ ನಾ ಏನ್ ಮಾಡಿ ತಂದು ಅವರು ದೋಸ್ತರು ಸುಮ್ ಬಾಯಿಲ್ ನನ್ನ ಕೈಯಾಗ ಕೊಡು, ಪಾರ್ಟಿ ಮಾಡಮ್ರಿ ಎಲ್ಲ
ಹ್ಞೂ ಕೊಡ್ತಾರ ಅವ್ರು. ಕೊಡ್ ನನಗೆ ಈಗ ನೂರು ರೂಪಾಯಿ ಕೊಡ್ ನನಗ.
ಕಡೆ ಸುಮ್ ಕೂಡು ಈಗ. ಏ ಸುಮ್ ಕೂಡು, ಮತ್ತೆ ಸುಮ್ ಕೂಡು, ನಿಮ್ಮ ಅವನ ಬಲ್ಲಿ ಹೋಗು,
ಹೊಡಿಬೇಡ, ಕೊಡೋದಿಲ್ಲ ಅವ್ವ.
ಹೋಗ್ ನೀ, ನನ್ನ ಹೆಸ್ರು ಹೇಳು,
ನೋಡ ಮತ್ತ.
ಹೋಗಿ.
ಹ್ಞೂ ಆಯ್ತು ತಗೋ, ನೋಡ್ ನೀನು. ಹ್ಞೂ
ಹಡ್ಸಿ ಮಗ ಎಲ್ಲಿದಿಂದ ಬಂದ, ನನಗೆ ನೈಟಿ ಕುಡಿಯಕ್ಕೆ ರೊಕ್ಕಿಲ್ಲ ಬಂದಾನಂತೆ.
ಯಾವ ನಂಗೆ ರೊಕ್ಕ ಬೇಕು ಕೊಡ, ನಂಗೆ ರೊಕ್ಕ ಕೊಡಿ ಈಗ ನಂಗೆ.
ಹ್ಮ್ ಎದ್ರು ಎಲ್ಲೊಂಟಿ?
ನಾ ಎಲ್ಲಿ ಹೊಂಟಿಲ್ಲ, ನಮ್ಮ ದೋಸ್ತರೆಲ್ಲ ಪಾರ್ಟಿ ಮಾಡತ್ತಾರ, ನಾನು ಹೋಗ್ತೀನಿ.
ಪಾರ್ಟಿ ಮಾಡೋರ್ ದೊಡ್ಡ ಆಗೇನೀಗ?
ಹ್ಞೂ ಮತ್ತ
ಏ ಸುಮ್ ಹೋಗಲ್ಲ, ಓದ್ಕೋ ಹೋಗು ಸುಮ್ಮ.
ಯಾವ ನಂಗೆ ಕೊಡಿ ಈಗ.
ಎಲ್ಲಿ ಕೊಡ್ಲಿ ನಾನು ರೊಕ್ಕ ನಾನು?
ಅವ ಅಪ್ಪ ಕೇರು ಕೊಡ್ಲಿಲ್ಲ.
ಹಾ ಅವನಂತೆ ಎಲ್ಲಿ ಬರ್ತಾವ, ಹೋಗಿ ಕುಡ್ ಬರ್ತಾನ ನೋಡು ಮೂರೊತ್ತು.
ನನ್ನ ಹೆಸರು ಹೇಳೋಗು, ಅವ್ವ ಕೊಡ್ತಾಳ ನೋಡು ಅಂತಂದ. ನಾವು ಬನ್ನಿ ಮತ್ತ.
ಅವನ ಹೆಸರು ಏನು? ನೀವು ನಾ ರೊಕ್ಕ ಕೊಡ್ಬೇಕನ?
ಹ್ಞೂ
ಅವೇನ್ ದೊಡ್ಡ ಪ್ರೈಮ್ ಮಿನಿಸ್ಟರ್ ಅಂತನ?
ನಂಗೆ ಗೊತ್ತಿಲ್ವಾ ಒಟ್ಟ.
ನಂಗೆ ಬೇಕು ನೋಡಿ ಈಗ.
ನನ್ನ ಅಂತ್ಯಕ್ಕೆ ಇಲ್ಲಲ್ಲ.
ನಂಗೆ ಕೊಡ ಈಗ.
ಇಲ್ಲ ಅಂತ ಏನ್ ಅರ್ಥ ಆಗತ್ತೆ, ಸುಮ್ಮ ಹೋಗತ್ತಾಗೆ.
ನಂಗೆ ಕೊಡ್ ಬೇ ಅವ್ವ.
ಇಕ್ಕರ್ಸ ಬರ್ತಾನ ನಡಿ, ಮುಚ್ಕೊಂಡಲೆ ಓದ್ಕ ನಡಿ.
ನಂಗೆ ಕೊಡ.
ನೋಡ್ಲಾ, ಸುಮ್ಮ ಸಿಟ್ ತರ್ಸಕೋಬೇಡ, ತೂ ಕುಕ್ಕೆ ಬರ್ತಾನ ನಡಿ ನಡಿ ಸುಮ್ಮ ನಡಿ ಅಂದೆ, ಓದ್ಕ ನಡಿ.
ಮತ್ ಅಪ್ಪ ಕೊಡ್ತಾನಂತ.
ಹ್ಞೂ ನಂದ ನನ್ನ ಹೇಗೈತಿಲ್ಲಿ.
ಏ ಅಪ್ಪ, ಅವ್ವ ರೊಕ್ಕ ಕೊಡ್ಲಿಲ್ಲ, ಭಯಾಕತ್ಲಕ್ಯ.
ಏನಾಯ್ತು? ಹೋಗಲಿ, ಸುಮ್ ಹೋಗ್ ಕಡೆ.
ಯಪ್ಪ, ನೀ ಕೊಡ್ಬೇಕು ಈಗ ರೊಕ್ಕ ನನಗ.
ನನ್ನ ಕಡೆ ಇಲ್ಲೂ ಹೋಗು, ಎದಕ್ ಕಿರಿಕಿರಿ ಹಚ್ಚಿ? ನೈಟಿಗೆ ನನಗೆ ರೊಕ್ಕ ಒಂದ್ ರೂಪಾಯಿ ಇಲ್ಲ, ಸುಮ್ ಕೂತೀನಿ, ಸುಮ್ ಹೋಗು.
ಈಗ ಕೊಡ್ ನನಗೆ, ಈಗ ಬೇಕು ನನಗ.
ಏ ಸುಮ್ ಹೋಗುಲೇ.
ಈಗ ನಮ್ಮ ದೋಸ್ತರೆಲ್ಲ ತಗೊಂಡಾರ ನನ್ನ ಕಡೆ.
ಆನ್ the spot ಸತ್ಯ ಹೋದಲ್ಲ ಮಾರೇವ. ಏ ಪದ್ದು, ಏ ಪದ್ದು, ಬಾಯ್ಲೆ ನೋಡಿ ನನ್ನ ಕೈಯಾಗ ಪವರ ಗುಂಡೆ ಕಿಶಕ್ ಒಂದ್ ಬಿಟ್ಟೆ. ಆನ್ the spot ಸತ್ಯ ಹೋದ ನಿನ್ನ ಮಗ. ನೋಡಿ ಕಿಶ.
ಏನಾತ್ರಿ ಏನಾತ್ರಿ ಇವಾಗ?
ಒಂದ್ ಏಟ್ ಕೊಟ್ಟೆ, ಸತ್ಯ ಹೋದ ಇವ, ಫಿನಿಶ್ ಆದ ಆ ಕಡೆ.
ಅಯ್ಯಯ್ಯೋ ಅಯ್ಯೋ, ನೀನು ಬರ್ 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 ನೀನು ಹೋಗದ ಹೊತ್ಕೊಂಡ್ ಹೋಗ್ಲಿ. ನೀನು ಖುಷಿ ಸಲ ಹುಡುಗನ್ ಸಹ ಹಿಡ್ದಲ್ಲ. ಏ ಎಲ್ಲಲ್ಲ, ಏ ಬೀರ್ಯಾ, ಅಯ್ಯೋ ನೀನು ಬರ್ಬಾರ್ದು ಬರ್ಲಿ ನನ್ ಕೂಸು. ಏ ಹೇಳಲ್ಲ. ರೀ ನನ್ನ ಮಗ ರೀ.
ಊರಾಗ ಹೋಗಿ ಬರ್ತೀನಿ, ಡಂಗ್ರ ಹೊಡೆದು ಬರ್ತೀನಿ ಎಲ್ಲರಿಗೆ.
ಅ- ಅಯ್ಯೋ ನಿಮ್ಮ ರೀ ರೀ. ಅಯ್ಯೋ ಬೀರ್ಯಾ, ಏ ಬೀರ್ಯಾ ನೋಡ್ಲಾ ಇಲ್ಲಿ. ಏ ಹೇಳಪ್ಪ, ಏನ್ರಿ? ಏ ಈ ನೋಡ್ಲ.
ನಾನು ಎಲ್ಲರಿಗೆ ಹೇಳ್ತೀನಿ, ಊರವ್ರ ಗೌಡ್ರಿಗೆ ಎಲ್ಲರಿಗೆ. ನನ್ನ ಮಗುಗ್ ಒಂದೇ ಶರ್ಟ್ ಕೊಟ್ಟೆ, ಸತ್ಯ ಹೋದವ. ಬರೀ ರೊಕ್ಕದ ಕಾಲ ಹೊಡೆದೆವು ಮಾರ. ಎಲ್ಲಾರು ಕೂತಿರ್ತಾರ, ಅಧ್ಯಕ್ಷ ಎಲ್ಲಾರು, ಮುತ್ತೆ ಗಿತ್ತೆ ಎಲ್ಲಾರು ಕೂತಿರ್ತಾರ. ಎಲ್ಲರಿಗೆ ಹೇಳ್ಬಿಡ್ತೀನಿ, ಅಷ್ಟು ಪವರ್ ಐತಿ ನನ್ನ ಕಡೆ. ಹಾ ಹೇಳ್ಬಿಡ್ತೀನಿ.